ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಸತ್ಯವನ್ನು ಬಹಳಷ್ಟು ದಿನಗಳ ಕಾಲ ಮುಚ್ಚಿಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಇವತ್ತಲ್ಲ ನಾಳೆ ಅದು ಗೊತ್ತಾಗಲೇಬೇಕು. ನೋಡಿ, ಈಗಾಗಲೇ ಒಬ್ಬ ವ್ಯಕ್ತಿ ನಾನು ಎಲ್ಲೆಲ್ಲೆಲ್ಲ ಹೂತು ಬಿಟ್ಟಿದ್ದೀನಿ ಮೃತದೇಹಗಳನ್ನು ಅಂತ ತನ್ನ ಪಾಪ ಪ್ರಜ್ಞೆಯಿಂದ ಬಂದು ಸತ್ಯವನ್ನು ಒಪ್ಕೊಳ್ತಾ ಇದ್ದಾನೆ. ಇದೀಗ ಮತ್ತೊಂದು ಶಾಕಿಂಗ್ ಘಟನೆಯ ಬಗ್ಗೆ ಇನ್ನೊಬ್ಬ ವ್ಯಕ್ತಿ ಮಾಧ್ಯಮಗಳ ಮುಂದೆ ಬಹಿರಂಗಪಡಿಸ್ತಾ ಇರೋದು. ಆತನು ಕೂಡ ನಾನು ಸಾಕ್ಷಿ ಎಲ್ಲಾದರೂ ಹೇಳಿಬಿಟ್ರೆ, ನಾನು ಈ ನೋಡಿರೋ ವಿಚಾರವನ್ನು ಹೇಳಿಬಿಟ್ರೆ ಎಲ್ಲಿ ತನ್ನ ಪ್ರಾಣವನ್ನು ಇದೇ ರೀತಿಯಾಗಿ ತೆಗೆದು ಬಿಡ್ತಾರೋ ಅಂತ ಒಬ್ಬ ಮಲಯಾಳಿ ವ್ಯಕ್ತಿ ಮಾಧ್ಯಮಗಳ ಮುಂದೆ ಹಂಚಿಕೊಂಡಿದ್ದಾನೆ. ಆತನ ಹೆಸರನ್ನು ಕೂಡ ನಾನು ಹೇಳಲಿಕ್ಕೆ ಇಚ್ಛಿಸೋದಿಲ್ಲ. ಜೊತೆಗೆ ಆತನ ಮುಖವನ್ನು ಕೂಡ ಈಗಾಗಲೇ ಕೇರಳದ ಮಾಧ್ಯಮವೊಂದು ಮರೆಮಾಚಲಾಗಿದೆ. ಆತ ಕಂಡಂಥ, ಕಣ್ಣಾರೆ ಕಂಡಂಥ ಘಟನೆಯನ್ನು ನಾನಿವತ್ತು ವಿವರಿಸ್ತಾ ಹೋಗ್ತೀನಿ. ನೀವೀಗಾಗಲೇ ಧರ್ಮಸ್ಥಳದ ಸುತ್ತಮುತ್ತ ನಡೆದಿರ್ತಕ್ಕಂಥ ಕೃತ್ಯಗಳ ಬಗ್ಗೆ ಬಹಳಷ್ಟು ಜನ ಗೊಂದಲವನ್ನು ವ್ಯಕ್ತಪಡಿಸ್ತಾ ಇದ್ದೀರಿ, ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ಇದ್ದೀರಿ. ಆದರೆ ಒಬ್ಬರಾದ ಮೇಲೆ ಒಬ್ಬರು, ಒಬ್ಬರಾದ ಮೇಲೆ ಒಬ್ಬರು ಆ ಸತ್ಯವನ್ನು ಹೇಳಲಿಕ್ಕೆ ಈಗ ಧೈರ್ಯ ತೋರ್ತಾ ಇದ್ದಾರಲ್ವಾ, ಅದನ್ನು ನಾವೆಲ್ಲರೂ ಕೂಡ ಈಗ ಮೆಚ್ಚಿಕೊಳ್ಳೇಬೇಕು. ಆ ಥರದ ಒಂದು ಭಯಾನಕ ಘಟನೆಯ ಬಗ್ಗೆ ನಾನಿವತ್ತು ಹೇಳ್ತಾ ಇರೋದು. ಸ್ನೇಹಿತರೆ, ಈ ಘಟನೆ ನಡೆದಿರೋದು 2009ರಿಂದ 2010ರ ನಡುವಿನ ಸಮಯದಲ್ಲಂತೆ. ಒಬ್ಬ ಯುವತಿ ನಗ್ನವಾಗಿ ಅರಬತ್ತಲಿಯಾಗಿ ಓಡಿ ಓಡಿ ಬರ್ತಾ ಇರ್ತಾಳೆ. ಆಕೆಯ ಮೈ ತುಂಬ ಚಿಕ್ಕ ಪುಟ್ಟ ಗಾಯಗಳಾಗಿರ್ತವೆ, ನೆತ್ತರಿನ ಕಲೆಗಳು ಕೂಡ ದೇಹದ ತುಂಬ ಆಗಿರುತ್ತೆ. ಭಯದಲ್ಲಿ ಅರಬತ್ತಲಿಯಾಗಿ ಓಡಿ ಬರ್ತಾ ಇರಬೇಕಾದ್ರೆ ಇದೇ ಒಬ್ಬ ವಾಹನವನ್ನು ಚಲಾಯಿಸ್ಕೊಂಡು ಬರ್ತಾ ಇದ್ದಂಥ ಒಬ್ಬ ವ್ಯಕ್ತಿ ಆತನ ಹೆಡ್ಲೈಟ್ಗೆ ಆಕೆ ಗೋಚರಿಸ್ತಾಳೆ. ತಕ್ಷಣಕ್ಕೆ ಆತ ಗಾಡಿ ನಿಲ್ಲಿಸ್ತಾನೆ. ಏನಿದು ಅಂತ ತಿಳಿದುಕೊಳ್ಳಿಕ್ಕೆ ಆತನು ಕೂಡ ಭಯಭೀತನಾಗಿ ಆ ಗಾಡಿಯನ್ನು ನಿಲ್ಲಿಸಿ ಕೆಳಗಿಳಿದು, ಯಾರಮ್ಮ ನೀನು, ಯಾಕೆ ಈಗ ಓಡಿ ಬರ್ತಾ ಇದೆಯಾ, ಏನಾದರೂ ಆತಂಕದಲ್ಲಿದೆಯಾ, ಯಾರಾದರೂ ನೀನು ಬೆನ್ನಿಟ್ಟು ಬರ್ತಾ ಇದ್ದಾರಾ ಅಂತ ಪ್ರಶ್ನೆ ಮಾಡ್ತಾನೆ. ಆಗ ಯುವತಿ ಆ ತಕ್ಷಣಕ್ಕೆ ಏನೂ ರಿಯಾಕ್ಟ್ ಮಾಡದೆ ತನ್ನ ಪ್ರಾಣವನ್ನು ಉಳಿಸ್ಕೊಳ್ಳಿಕ್ಕೆ ಅಲ್ಲಿಂದ ಮತ್ತೆ ಓಡಿ ಹೋಗ್ತಾಳೆ. ಈ ಘಟನೆ ನಡೆದಿರ್ತಕ್ಕಂಥ ಸಮಯ 2009ರಿಂದ 2010 ಬೆಳಗ್ಗೆ 3ರಿಂದ 4 ಗಂಟೆ ಸಮಯದಲ್ಲಿ ಈ ಥರದ ಒಂದು ಘಟನೆ ನಡೆದಿರೋದು. ತಕ್ಷಣಕ್ಕೆ ಅದೇ ಸಮಯಕ್ಕೆ ಹಿಂದೆಗಡೆಯಿಂದ ಒಂದು ಇಂಡಿಕಾ ಕಾರ್ ಬರುತ್ತಂತೆ. ಅದರಲ್ಲಿ ಒಂದು 4 ಜನರು ದಡೋತಿ ಪುಂಡ ಯುವಕರು ಕೂತ್ಕೊಂಡಿದ್ದರಂತೆ. ಅವರೆಲ್ಲರೂ ಕೂಡ ಗಡ್ಡ ಮೀಸೆಯನ್ನು ಕ್ಲೀನ್ ಶೇವ್ ಮಾಡ್ಕೊಂಡಿದ್ರಂತೆ. ಯಾರು ಕೂಡ ಅಂಗಿಯನ್ನು ಕೂಡ ಧರಿಸಿರ್ಲಿಲ್ವಂತೆ. ಅಂದರೆ ಆಕೆಯನ್ನು ಯಾವ ಕೃತ್ಯಕ್ಕೆ ಅವರು ಬಳಸ್ಕೊಂಡಿರ್ಬೋದು ಅನ್ನೋದನ್ನು ನೀವು ಊಹಿಸಬಹುದು. ಎಲ್ಲರೂ ಕೂಡ ಬಿಳಿ ಪಂಚೆ ಹಾಗೂ ಬಿಳಿ ಶಾಲನ್ನು ಕೂಡ ಧರಿಸಿಕೊಂಡಿದ್ರು. ನನ್ನನ್ನು ನೋಡಿ ಯಾಕಿಲ್ಲಿ ಗಾಡಿ ನಿಲ್ಲಿಸಿದ್ಯಾ ಅಂತ ಜಬರ್ದಸ್ತಾಗಿ ಪ್ರಶ್ನೆ ಮಾಡಿದ್ರಂತೆ. ಇಲ್ಲಿ ಒಂದು ಹುಡುಗಿ ನಗ್ನವಾಗಿ ಓಡಿ ಬಂದ್ಲು, ದೇಹದಲ್ಲಿ ತುಂಬ ಗಾಯಗಳು ಕೂಡ ಆಗಿದ್ವು, ನಿಮಗೆ ರಕ್ಷಿಸಲು ಸಾಧ್ಯವಾದರೆ ಆಕೆಯನ್ನು ಹೋಗಿ ರಕ್ಷಿಸ್ರಿ ಅಂತ ಹೇಳಿ ಆ ಹೋಗಿ ಹೋಗಿ ಆ 4 ಜನರ ಹತ್ರ ಇದೇ ಡ್ರೈವರ್ ಹೇಳ್ಕೊಂಡಿದ್ದಾನೆ. ಆ ವೇಳೆ ಯಾವ ಕಡೆಗೆ ಓಡೋದ್ಲವಳು ಅಂತ ಹೇಳಿ ಅವರೇ ಇವನನ್ನು ಪ್ರಶ್ನೆ ಮಾಡಿದ್ರಂತೆ. ಆತ ಆಕೆ ಬಲ ಕಡೆಗೆ ಓಡ್ ಹೋದ್ಲು ಅಂತ ಹೇಳಿ ಆತನಿಗೆ ಆಗಲೇ ಗೊತ್ತಾಗ್ಬಿಟ್ಟಿದೆ ಇವ್ರ ಉದ್ದೇಶಗಳೇನು, ಆಕೆನ ಹುರಿದು ಮುಕ್ಕಲಿಕ್ಕೆ ಬಂದುಬಿಟ್ಟಿದ್ದಾರೆ ಇವರು ಅನ್ನೋದು ಗೊತ್ತಾಗಿ ಆಕೆ ಬಲಗಡೆಗೆ ಓಡ್ ಹೋದ್ಲು ಅಂತ ಅವರನ್ನು ದಾರಿ ತಪ್ಪಿಸ್ಲಿಕ್ಕೆ ಅಂತ ಹೇಳ್ಬಿಟ್ನಂತೆ.
ಆ ವೇಳೆ ಆಲೆನ್ ಬುಡೋಡ್ಚಿಯಾ ಪತೋನಿಯಾ ಆಲೆನ್ ಬುಡ್ರೆಬಲ್ಲಿ ಅನ್ನೋ ಒಂದು ಭಾಷೆ ನಿಮ್ಗೆ ಗೊತ್ತಿರುವಾಗೆ ಆಗ ಸಹಜವಾಗಿ ಅಲ್ಲಿನ ಭಾಷೆ, ಅವಳನ್ನು ಹಿಡಿದುಕೊಳ್ಳಿ ಬಿಡಬೇಡಿ ಅಂತ ಹೇಳಿ ಮತ್ತೆ ಬಲಭಾಗಕ್ಕೆ ಓಡಿ ಹೋಗಿಬಿಟ್ರಂತೆ. ಅದಾದ ಮೇಲೆ ಗಾಡಿ ಸ್ಟಾರ್ಟ್ ಮಾಡಿ ಸ್ವಲ್ಪ ಮುಂದೆ ಹೋಗಿ ಈತ ನಿಲ್ಲಿಸಿದಾನೆ. ಮತ್ತು ಆತನನ್ನು ಪ್ರಶ್ನೆ ಮಾಡಿದ್ದಾರೆ, ಈ ವೇಳೆ ನೀನ್ಯಾಕಿಲ್ಲಿ ಗಾಡಿ ನಿಲ್ಲಿಸಿದ್ದು ಅಂತ. ಹೋಗು ಹೋಗು ಅಂತ ಹೇಳಿ ಮತ್ತೆ ಮರು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ ಅವನಿಗೆ. ನಾನು ಮತ್ತೆ ಸ್ವಲ್ಪ ಮುಂದೆ ಹೋಗಿ ಆ ಗಾಡಿಯನ್ನು ನಿಲ್ಲಿಸಿದೆ. ಆಗ ನನ್ನ ಹತ್ರ ಅವ್ರು ಬಂದು ಹೇಳಿದ್ರು, ಹೋಗ್ಲಿಕ್ಕಲ್ವ ನಿನಗೆ ಹೇಳಿದ್ದು, ಯಾಕಿಲ್ಲಿ ಗಾಡಿಯನ್ನು ನಿಲ್ಲಿಸಿದ್ಯಾ? ಈ ರೀತಿಯಾಗಿ ನೀನು ಗಾಡಿಯನ್ನು ನಿಲ್ಲಿಸ್ಬಿಟ್ರೆ ಇಡೀ ಗಾಡಿಯನ್ನು ಹುಡಿ ಮಾಡ್ತೀವಿ, ನಿನ್ನನ್ನು ಕೂಡ ಹುಡಿ ಮಾಡ್ತೀವಿ ಅಂತ ಹೇಳಿ ಧಮಕಿ ಹಾಕಿಬಿಟ್ರಂತೆ. ಈ ಘಟನೆಯನ್ನು ಆತ ವಿವರಿಸ್ತಾ ಹೋಗ್ತಾನೆ. ಸ್ನೇಹಿತರೆ, ಈಗಾಗಲೇ ಅಲ್ಲಿನ ಸ್ಥಳೀಯರು ಅನೇಕ ವಿಚಾರಗಳನ್ನು ಮಾಧ್ಯಮಗಳ ಮುಂದೆ ಹೆಸರು ಹೇಳಲಿಕ್ಕೆ ಇಚ್ಛಿಸದೆ, ತನ್ನನ್ನು ಯಾರು ಅಂತ ವ್ಯಕ್ತಪಡಿಸ್ಲಿಕ್ಕೂ ಕೂಡ ಇಚ್ಛಿಸದೆ, ಎಲ್ಲಿ ನನ್ನನ್ನು ಕೂಡ ಈ ರೀತಿಯಾಗಿ ಪ್ರಾಣವನ್ನು ತೆಗೆದು ಬಿಡ್ತಾರೋ ಅಂತ ಹೇಳಿ. ಸ್ನೇಹಿತರೆ, ಘಟನೆ ನಡೆದಿರೋ ಸಮಯ ನಿಮಗೆ ಅರ್ಥ ಮಾಡ್ಕೊಳ್ಬೋದು. ಯಾಕೆಂದರೆ ಅಲ್ಲಿ ಬೆಳಗಿನ ಜಾವ ಅಂದರೆ ಇನ್ನೂ ಇಳೀ ಮುಂಜಾನೆ ಅಂತ ಹೇಳ್ಬೋದು, 3ರಿಂದ 4 ಗಂಟೆ ಸುಮಾರಿಗೆ. ಆ ವ್ಯಕ್ತಿ ಲೋಡ್ ತರಲಿಕ್ಕೆ ಅಂತ ಟಿಪ್ಪರ್ನಲ್ಲಿ ಹೊರಟಂಥ ವ್ಯಕ್ತಿ ಆ ಒಂದು ಸಮಯದಲ್ಲಿ, ಅಂದರೆ ಇದೇ ಧರ್ಮಸ್ಥಳದ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ 1 ಕಿಲೋಮೀಟ್ರ್ ದೂರ ಆಸ್ಪಾಸ್ನಲ್ಲಿ ನಗ್ನವಾಗಿ ಆ ಇಡೀ ದೇಹ ಆ ನೆತ್ತರನ್ನ ಹರಿತಾ ಇತ್ತಂತೆ. ಆಕೆಯ ವಯಸ್ಸು ಕೂಡ 18ರಿಂದ 25 ಒಳಗಿರಬಹುದು. ಆಕೆನ ಓಡಿಸ್ಕೊಂಡು ಆ 4 ಜನ ಬಂದಿದ್ರಲ್ವ, ಅವ್ರು ನಾನು ಖಂಡಿತವಾಗಿಯೂ ಹೇಳಿಬಿಡ್ತೀನಿ ಅವ್ರ ಉದ್ದೇಶಗಳು ಏನಾಗಿತ್ತು ಅಂತ. ಈ ಎಲ್ಲ ಮಾಹಿತಿಗಳನ್ನು ಕೇರಳದ ಮಾಧ್ಯಮ ರಿಪೋರ್ಟರ್ ಮುಂದೆ ಹಂಚ್ಕೊಂಡಿರೋದು. ಅದಾದಮೇಲೆ ಏನಾಯಿತು ಅನ್ನೋದು ಕೂಡ ನಾನು ಹೇಳಲೇಬೇಕು ನಿಮಗೆ ಸ್ನೇಹಿತರೆ. ಈ ಘಟನೆ ಅವತ್ತಿನ ಬೆಳಗಿನ ಸಮಯದಲ್ಲಿ ಈ ರೀತಿಯಾದಂಥ ಘಟನೆ ನಡೀತು. ಅವರು ಆಕೆಯನ್ನು ಬೆನ್ನಟ್ಕೊಂಡು ಹೋದರು. ಮುಂದೆ ಆಕೆ ಪಾರಾದ್ಲೋ ಇಲ್ವೋ ಅನ್ನೋ ಅನುಮಾನದಲ್ಲಿ ಈ ಟಿಪ್ಪರ್ ಗಾಡಿಯ ವ್ಯಕ್ತಿ ಇದ್ದ. ಆದರೆ ಈ ಘಟನೆ ನಡೆದು ಕೆಲವು ದಿನಗಳ ನಂತರ ಅದೇ ಘಟನೆ ನಡೆದ ಸ್ಥಳದಿಂದ ಸ್ವಲ್ಪ ದೂರದಲ್ಲಿ ಯುವತಿಯ ಮೃತದೇಹ ತೀವ್ರವಾಗಿ ವಿರೂಪಗೊಂಡಂಥ ಸ್ಥಿತಿಯಲ್ಲಿ, ತೀವ್ರತರವಾಗಿ ಆಕೆಯನ್ನು ಬಲಾತ್ಕಾರ ಮಾಡಿದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತಂತೆ. ಆ ವ್ಯಕ್ತಿ ಇದೀಗ ಮಾಧ್ಯಮಗಳ ಮುಂದೆಯೇ ಹಂಚಿಕೊಂಡಿದ್ದಾನೆ. ಸದ್ಯದಲ್ಲಿ ನೀವು ಆ ಕೇರಳದ ಮಾಧ್ಯಮದಲ್ಲಿ ಇದೆಲ್ಲವನ್ನು ಕೂಡ ಆತ ಹಂಚಿಕೊಂಡಿರೋದನ್ನು ಕೇಳ್ಬೋದು, ಮಲಯಾಳಿ ವ್ಯಕ್ತಿ. ಸ್ನೇಹಿತರು, ಒಂದಿಲ್ಲೊಂದು ವಿಷಯಗಳು ಈಗ ಬಹಿರಂಗವಾಗ್ತವೆ. ಎಲ್ಲರೂ ಕೂಡ ಮಾತನಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾರೆಲ್ಲರೂ ಮೌನವಾಗಿದ್ದರು ಅವರೆಲ್ಲರೂ ಕೂಡ ತುಟಿ ಬಿಚ್ತಾ ಇದ್ದಾರೆ. ಯಾರೆಲ್ಲರೂ ಕೂಡ ಪಾಪಿಗಳು ಈ ರೀತಿಯಾದಂಥ ಕೃತ್ಯವನ್ನು ಧರ್ಮಸ್ಥಳದ ಸುತ್ತಮುತ್ತ ಮಾಡಿದ್ರು ಅವರೆಲ್ಲರ ಹೆಡೆಮುರಿಯನ್ನು ಕಟ್ಟತಕ್ಕಂಥ ಸಮಯ ಹತ್ತಿರವಾಗ್ತಾ ಇದೆ. ಅದು ಯಾರು ಬೇಕಾದರೂ ಆಗಿರ್ಬೋದು. ಅಲ್ಲಿರ್ತಕ್ಕಂಥ ನಿಗೂಢವಾಗಿರ್ತಕ್ಕಂಥ ಸತ್ಯಗಳು, ರಹಸ್ಯವಾಗಿರ್ತಕ್ಕಂಥ ಸತ್ಯಗಳು ಹೊರಗೆ ಬರಬೇಕು.
ಪ್ರತಿಯೊಬ್ಬರಿಗೂ ಕೂಡ ತನ್ನ ಪ್ರಭಾವವನ್ನು ಬಳಸಿ ನಾನು ಇಡೀ ಕಾನೂನನ್ನೇ ಖರೀದಿ ಮಾಡಿಬಿಡ್ತೀನಿ ಅಂತ ಧೈರ್ಯದಲ್ಲಿದ್ದರೆ ಅವರೆಲ್ಲರಿಗೂ ಕೂಡ ತಕ್ಕ ಶಾಸ್ತಿ ಆಗಬೇಕು. ಆ ಥರದ ಒಂದು ಘಟನೆ ಇದೀಗ ಒಬ್ಬ ವ್ಯಕ್ತಿ ಮಾತನಾಡಲಿಕ್ಕೆ ಮುಂದೆ ಬಂದಿರೋದು. ನಾಳೆ ಇವನು ಕೂಡ ಒಪ್ಕೊಂಡ್ರೆ ಈಗಾಗಲೇ ಆ ವ್ಯಕ್ತಿಯ ಬಗ್ಗೆಯೂ ಕೂಡ ಈಗ SIT form ಆಗಿದೆ. ಈ ಥರದ ಮಾಧ್ಯಮಗಳಲ್ಲಿ ದೃಶ್ಯಗಳನ್ನು ಖಂಡಿತವಾಗೂ ನೋಡಿದ್ರೆ ಆತನನ್ನು ಪತ್ತೆ ಹಚ್ಚುವ ಕೆಲಸವನ್ನು ಮಾಡಿ ಅದನ್ನು ಕೂಡ ಸಾಕ್ಷ್ಯ ರೂಪವಾಗೂ ಕೂಡ ಪಡೆದುಕೊಳ್ಬಹುದು. ಸ್ನೇಹಿತರೆ, ಅಂತೂ ಇಂತೂ ನಾವೆಲ್ಲರೂ ಕೂಡ ಕಾಯ್ತಾ ಇದ್ವಿ ಒಂದು ಗುಡ್ ನ್ಯೂಸ್ ಬರಲಿ ಅಂತ, SIT form ಆಗಲಿ, ಅದೆಲ್ಲವನ್ನು ಕೂಡ ನಾವು ಕಾಯ್ತಾ ಇದ್ವಿ. ಯಾಕೆಂದರೆ ಕಳೆದ 2 ದಶಕ ಇದೇ ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಸಾಮೂಹಿಕವಾದಂಥ ಸಮಾಧಿಗಳು, ಕಣ್ಮರೆ ಮಿಸ್ಸಿಂಗ್ ಕೇಸ್ಗಳು, ಮಹಿಳೆಯರು ಮತ್ತು ಅಪ್ರಾಪ್ತ ಬಾಲಿಕೆಯರ ಮೇಲೆ ನಡೆದಂಥ ಕೃತ್ಯಗಳು ಎಲ್ಲವನ್ನೂ ಕೂಡ ನಾವು ಅಬ್ಸರ್ವ್ ಮಾಡ್ತಾ ಬರ್ತಾ ಇದ್ವಿ. ಏನೋ ಒಂದು ಇಲ್ಲಿರಬಹುದು, ಯಾವುದೋ ಒಂದು ನಿಗೂಢವಾದಂಥ ಶಕ್ತಿ ಇಲ್ಲಿ ಆ ಥರದ ಪಿತೂರಿ ಮಾಡ್ತಾ ಇದೆ, ಈ ಕೃತ್ಯಗಳಲ್ಲಿ ಭಾಗಿಯಾಗಿದೆ ಅಂತ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ವಿ. ಹಾಗಾಗಿ ಕರ್ನಾಟಕ ಗೌರ್ಮೆಂಟ್ ಈ ನಿಟ್ಟಿನಲ್ಲಿ ಆಡಳಿತಾರೂಢ ಸರ್ಕಾರ ಒಂದು SIT ಫಾರ್ಮನ್ನು ರಚನೆ ಮಾಡಿದೆ, ಆದೇಶವನ್ನು ಕೊಟ್ಟಿದೆ. ಇದರಲ್ಲಿ 4 ಜನ IPS ಅಧಿಕಾರಿಗಳು ಕೂಡ ಇದ್ದಾರೆ. ಪ್ರಣವ್ ಮೊಹಂತಿ ನೇತೃತ್ವದಲ್ಲಿ, ಜೊತೆಗೆ ಅನುಚೇತ್ ಅವರು ಕೂಡ ಸದಸ್ಯರಾಗಿದ್ದಾರೆ. ಇವೆಲ್ಲರ ಅಡಿಯಲ್ಲಿ ಈ ಥರದೊಂದು SIT ತನಿಖೆ ಶುರುವಾಗುತ್ತೆ. ಇನ್ನೇನು ಸಾಕ್ಷ್ಯಾಧಾರನನ್ನು ಕರೆದುಕೊಂಡು ಹೋಗಿ ಆ ಸ್ಥಳಗಳ ಮೃತದೇಹಗಳನ್ನು ಪತ್ತೆ ಮಾಡಲಿಕ್ಕೆ ತನಿಖಾ ತಂಡ ಇನ್ನೇನು ಕಾರ್ಯಪ್ರವೃತ್ತವಾಗುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಎಲ್ಲ ಗೊಂದಲಗಳಿಗೆ, ಅಸಹಜ ಈ ಥರದ ಕೃತ್ಯಗಳಿಗೆ ಒಂದು ನಿಷ್ಪಕ್ಷಪಾತವಾದಂಥ ತನಿಖೆ ಆಗಬೇಕು, ಸಮಗ್ರವಾದಂಥ ರಿಪೋರ್ಟ್ ಬರಬೇಕು, ಅದು ಕೂಡ ಆದಷ್ಟು ಬೇಗ ಬರಬೇಕು, ಅದಕ್ಕೊಂದು ಕ್ಲಾರಿಟಿ ಸಿಗಬೇಕು. ಅನೇಕ ಜನರ ಅನುಮಾನಗಳಿಗೆ, ಗೊಂದಲಗಳಿಗೆ ಎಲ್ಲವಕ್ಕೂ ಕೂಡ ಒಂದು ನಿವಾರಣೆ ಆಗ್ತಕ್ಕಂಥ ಒಂದು ಉತ್ತರ ಸಿಗಬೇಕು ಅಂತ. ಯಾಕೆಂದರೆ ಆ ವ್ಯಕ್ತಿ ಹೇಳಿರ್ತಕ್ಕಂಥದ್ದು 100ಕ್ಕೂ ಹೆಚ್ಚು ಮೃತದೇಹಗಳು ಅಂತ, ವೈಯಕ್ತಿಕವಾಗಿ ನಾನೇ ಸಮಾಧಿ ಮಾಡಿದ್ದೀನಿ ಅಂತ ಒಬ್ಬ ದಿನಗೂಲಿ ಕಾರ್ಮಿಕ ನ್ಯಾಯಾಲಯದಲ್ಲಿ ಈಗಾಗಲೇ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಅದರ ಆಧಾರದ ಮೇಲೆ ತನಿಖೆ ಶುರುವಾಗುತ್ತೆ. ನಿಮಗೆ ಗೊತ್ತಿರೋ ಹಾಗೆ ಎಲ್ಲರೂ ಕೂಡ 4 ಜನ IPS ಅಧಿಕಾರಿಗಳೇ, ಭಾಳಷ್ಟು ಪ್ರಾಮಾಣಿಕ ವ್ಯಕ್ತಿಗಳು. ಹಾಗಾಗಿ ಅವರಿಂದ ಪ್ರಾಮಾಣಿಕತನವಾದಂಥ ನಿಷ್ಪಕ್ಷಪಾತವಾದಂಥ ತನಿಖೆಯನ್ನು ನಾವೆಲ್ಲರೂ ಕೂಡ ಎದುರು ನೋಡ್ತಾ ಇದ್ದೀವಿ. ಪ್ರಣಬ್ ಮೊಹಂತಿ ಆಗಿರ್ಬೋದು, ಅನುಚೇತ್ ಆಗಿರ್ಬೋದು, ಸೌಮ್ಯಲತಾ ಆಗಿರ್ಬೋದು, ಜೊತೆಗೆ ಪೊಲೀಸ್ ಅಧೀಕ್ಷಕರಾಗಿರ್ತಕ್ಕಂತಹ ಆಂತರಿಕ ಭದ್ರತಾ ವಿಭಾಗದ ಜಿತೇಂದ್ರ ಕುಮಾರ್ ಆಗಿರ್ಬೋದು, ಎಲ್ಲರೂ ಕೂಡ ಆ ಥರದ ಒಂದು ನಿರೀಕ್ಷೆಗಳನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಒಂದು ಪಾಸಿಟಿವ್ ವೈಬ್ಸನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ, ಅದು ಆಗಲಿ ಅನ್ನೋದಷ್ಟೇ. ಯಾಕೆಂದರೆ ಪ್ರಣವ್ ಮೊಹಂತಿ ಅವರಿದ್ದಾರಲ್ವ, ಅವರು 1994ರ ಬ್ಯಾಚ್ನ IPS ಅಧಿಕಾರಿಗಳು, ಮೂಲತಃ ಒಡಿಶಾದವರು, ಅವರು ಸ್ಥಳೀಯರು ಕೂಡ ಅಲ್ಲ, ಯಾರ ಪ್ರೆಷರ್ ಕೂಡ ಅವ್ರ ಮೇಲೆ ಬೀಳೋದೇ ಇಲ್ಲ. ಈಗಾಗಲೇ 3 ದಶಕಗಳ ಹಿಂದೆ IPSಗೆ ಸೇರಿ ಕರ್ನಾಟಕ ಸೇವೆಯಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಹಲವು ಇಲಾಖೆಗಳಲ್ಲಿ ಕೆಲಸ ಮಾಡಿದ ಅನುಭವ ಇದೆ. ಹಾಗಾಗಿ ವೆಲ್ ಎಕ್ಸ್ಪೀರಿಯನ್ಸ್ಡ್ IPS ಅಧಿಕಾರಿಗಳನ್ನು ಹಾಕಿರೋದ್ರಿಂದ ನಾವೆಲ್ಲರೂ ಕೂಡ ಆ ಥರದ ಒಂದು ಆಶಾದಾಯಕವಾದಂಥ ರಿಸಲ್ಟ್ನ ಎಕ್ಸ್ಪೆಕ್ಟ್ ಮಾಡೋಣ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.